ನೇತ್ರಾವತಿ ನದಿ ತೀರದಲ್ಲಿ ನೂರಾರು ಶವ ಹೂತ ಕೇಸು. ನೇತ್ರಾವತಿ ನದಿ ತೀರದಲ್ಲಿ ಮತ್ತೆ ನಡೆಯುತ್ತಾ ಶೋಧ ಅನ್ನೋದು ಪ್ರಶ್ನೆ. ಇದು ಇನ್ನೊಂದು ಪ್ರಕರಣ, ಅದೇ ಮೊದಲ ಪ್ರಕರಣ. ದಾಖಲೆಯ ಪರಿಶೀಲನೆಯ ಬೆನ್ನಲ್ಲೇ ಎಸ್ಐಟಿಯಿಂದ ಶೋಧ ಕಾರ್ಯ ನಡೀತಾ ಇದೆ. ಬೆಳ್ತಂಗಡಿ ಎಸ್ಐಟಿ ಕಚೇರಿಯಲ್ಲಿ ಸಭೆಯನ್ನ ನಡೆಸಿದ್ರು ಪ್ರಣವ್ ಮೊಹಂತಿ ಅವರು. ನಿನ್ನೆ ಅಧಿಕಾರಿಗಳ ಜೊತೆಗೆ ಸಭೆಯನ್ನ ನಡೆಸಿದ್ರು ಪ್ರಣವ್ ಮೊಹಂತಿ ಅವರು. ಸಭೆಗೂ ಮುನ್ನ ಈವರೆಗೆ ಕಲೆ ಹಾಕಿರುವ ದಾಖಲೆಗಳ ಪರಿಶೀಲನೆ ಅನ್ನೋದು ಆಗ್ತಾ ಇದೆ. ಎಫ್ಎಸ್ಎಲ್ ವರದಿ ಆಧಾರದಲ್ಲಿ ಮತ್ತೆ ಅಸ್ಥಿ ಶೋಧದ ಕುರಿತು ಚಿಂತನೆಯನ್ನ ಮಾಡಲಾಗತ್ತೆ. ಇನ್ನಷ್ಟು ಜಾಗ ತೋರಿಸ್ತೀನಿ ಅಂತ ಈಗ ಆಲ್ರೆಡಿ ಪಟ್ಟು ಹಿಡಿದು ಕೂತು ಬಿಟ್ಟಿದ್ದಾನೆ ದೂರುದಾರ. ಜಾಗ ಗುರುತು ಮಾಡುವ ಮುನ್ನ ಪೂರಕ ದಾಖಲೆಯನ್ನ ಕಲೆ ಹಾಕುವುದಕ್ಕೆ ನಿರ್ಧರಿಸಲಾಗಿದೆ. ಬಲವಾದ ಸಾಕ್ಷಿಗಳು ಸಿಕ್ಕಿದ್ರೆ ಶೋಧಕ್ಕೆ ಮುಂದಾಗಲಿದೆ ಎಸ್ಐಟಿ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ಇದು ತಲೆಬುರುಡೆ ಕೇಸು. ಇದು ಮೊದಲ ದಿನವೇ ಸಾಕಷ್ಟು ಚರ್ಚೆಯಾಗಿದ್ದಂತ ಪ್ರಕರಣ ಆಗಿದೆ. ದೂರುದಾರ ಬರ್ತಾ ಇದ್ದ ಹಾಗೇನೆ, ಆತ ದೂರು ಕೊಡ್ತಾ ಇದ್ದ ಹಾಗೇನೆ, ಕೈಯಲ್ಲೊಂದು ತಲೆಬುರುಡೆ ಹಿಡ್ಕೊಂಡು ಬರ್ತಾ ಇದ್ದ ಹಾಗೇನೆ ಶೋಧ ಕಾರ್ಯ ಮಾಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರು. ಅಂದ್ರೆ ಇಲ್ಲಿ ಹುತ್ತಿದ್ದೀನಿ, ಇಲ್ಲಿ ಹುತ್ತಿದ್ದೀನಿ, ಇಲ್ಲಿ ಹುತ್ತಿದ್ದೀನಿ ಅಂತ ಅವನು ಸ್ಥಳ ತೋರಿಸುದ, ಸ್ಥಳ ಮಹಜರು ಆಯ್ತು. ಅದಾದ ನಂತರ ಇವ್ರು ಶೋಧ ಕಾರ್ಯ ಮಾಡೋದಕ್ಕೆ ಶುರು ಮಾಡಿದ್ರು. ಈ ಇನ್ವೆಸ್ಟಿಗೇಷನೇ ಸರಿಯಿಲ್ಲ ಅನ್ನೋದು ಅನೇಕರ ಆರೋಪ ಆಗಿದೆ. ಆತ ಯಾರು, ಆತನ ಹಿನ್ನೆಲೆಗೇನು, ಆತನ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕಾಗಿತ್ತು, ಆತ ತಲೆಬುರುಡೆ ತಂದಿದ್ದಾದ್ರೂ ಎಲ್ಲಿಂದ, ಇದನ್ನ ಚೆಕ್ ಮಾಡಬೇಕಾಗಿತ್ತು. ನೀವು ಇದ್ಯಾವುದನ್ನು ಕೂಡ ಮಾಡ್ದೇನೆ ಏಕಾಏಕಿಯಾಗಿ ಆತ ಹೇಳಿಬಿಟ್ಟ ಅನ್ನುವಂಥ ಕಾರಣಕ್ಕಾಗಿ ನೀವು ಅಗೆಯೋದಕ್ಕೆ ಶುರು ಮಾಡಿದ್ರಿ ಅನ್ನೋದು ಕೆಲವರು ಪ್ರಶ್ನೆ ಆಗಿದೆ. ಇದೆಲ್ಲದರ ನಡುವೆ ಇದೀಗ ಆತ ಇಲ್ಲಿವರೆಗೂ ಏನು 15 14 ಗುಂಡಿಗಳನ್ನು ತೋರಿಸಿದ್ನೋ ಅದನ್ನು ಹೊರತುಪಡಿಸಿಯೂ ಕೂಡ ಇನ್ನುಳಿದಿದ್ದನ್ನು ನಾನು ತೋರಿಸ್ತೀನಿ ಅಂತ ಹೇಳ್ಕೊಂಡು ಕೂತಿದ್ದಾನೆ. ಬಟ್ ಅದಕ್ಕೆ ಎಸ್ಐಟಿ ಅಧಿಕಾರಿಗಳು ಒಪ್ಪಿಗೆ ಕೊಡ್ಬೇಕಾಗತ್ತೆ. ನಿನ್ನೆ ಪ್ರಣವ್ ಮೊಹಂತಿ ಅವರು ಈ ಒಂದು ಪ್ರಕರಣದ ತನಿಖೆಯನ್ನ ನಡೆಸ್ತಾ ಇರುವಂತ ಮುಖ್ಯಾಧಿಕಾರಿಗಳು ಅವರೇ ಸ್ಥಳಕ್ಕೆ ಹೋದಂತ ಸಂದರ್ಭದಲ್ಲಿ ಆತ ಅವ್ರ ಮುಂದೆ ಹೇಳಿದ್ದು ಅದೇನೆ, ಇಲ್ಲ ನಾನು ಇನ್ನೊಂದ್ ಸ್ವಲ್ಪ ಜಾಗನ ತೋರಿಸ್ತೀನಿ ಅಂತ. ಬಟ್ ಈ ಬಾರಿ ಆತ ಹೇಳ್ತಿದ್ದಂಗೆ ಹೋಗಿ ಜಾಗ ಗುರುತು ಮಾಡೋದು ಬೇಡ, ಶೋಧ ಕಾರ್ಯ ಮಾಡೋದು ಬೇಡ, ನಾವ್ ಈಗ ಮಾಡ್ಬೇಕಾಗಿರೋದೇನು ಅಂತ ಅಂದ್ರೆ ಮೊದಲಿಗೆ FSL ವರದಿ ಬರಬೇಕು. ಆಲ್ರೆಡಿ ನಂಬರ್ 6 ಅಲ್ಲಿ ಕೆಲವೊಂದಷ್ಟು ಮೂಳೆಗಳು ಸಿಕ್ಕಿದೆ ಅಂತ ಏನ್ ಹೇಳ್ತಾ ಇದ್ದಾರೆ ಅಲ್ವಾ, ಆ ಮೂಳೆಗಳದ್ದು ಯಾವಾಗಿನದ್ದು, ಯಾರ್ದು, ಇದೆಲ್ಲ ಗೊತ್ತಾಗ್ಬೇಕು. ಆತ ಹೇಳೋದ್ರಲ್ಲಿ ಏನಾದ್ರೂ ಒಂಚೂರು ಸತ್ಯ ಇದೆ ಅಂತ ಅನ್ಸಿದ್ರೆ ಆಮೇಲೆ ಇನ್ನುಳಿದಂತ ಶೋಧ ಕಾರ್ಯವನ್ನ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಸೊ ಟೋಟಲ್ ಆಗಿ ಅನನ್ಯ ಭಟ್ ಕೇಸ್ ಒಂದ್ ಕಡೆಯಲ್ಲಿ, ತಲೆಬುರುಡೆ ಕೇಸ್ ಒಂದ್ ಕಡೆಯಲ್ಲಿ, ಏನಾಗ್ತಾ ಇದೆ ನೇತ್ರಾವತಿ ತೀರದಲ್ಲಿ ಪ್ರಶ್ನೆ ಇದೆ. ಎಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ತುಂಬಾ ಕುತೂಹಲ ಆಗ್ತಾ ಇರುವಂತದ್ದು, ಒಂದಾದ್ಮೇಲೆ ಒಂದು ಪ್ರಕರಣ ಬೆಳಕಿಗೆ ಬರ್ತಾ ಇದೆ. ಬ್ಯಾಕ್ ಟು ಬ್ಯಾಕ್ ಒಬ್ರೊಬ್ರೆ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಅದರದ್ದೇ ರೀತಿಯಾದಂಥ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಸೊ ಈ ಕೇಸ್ನಲ್ಲಿ ಟ್ವಿಸ್ಟ್ ಅಂತ ಅಂದ್ರೆ ಈಗ ಅನನ್ಯ ಭಟ್, ಈ ಅನನ್ಯ ಭಟ್ ಕೇಸ್ಗೆ ಸಂಬಂಧಪಟ್ಟಂತೆ ಆ ಥರದೊಬ್ರು ವ್ಯಕ್ತಿ ಇದ್ರ, ಭೂಮಿ ಮೇಲೆ ಜೀವಂತವಾಗಿದ್ರ, ಎಲ್ಲ ಪ್ರಶ್ನೆಗಳಿದೆ. SITಗೆ ಸಾಲು ಸಾಲು ಸವಾಲುಗಳು, ಟೆನ್ಷನ್ಗಳು. ಹೇಗಿದೆ ಸದ್ಯದ ಪರಿಸ್ಥಿತಿ SITದು?
ಆ ನೀತಿ ನಿಜಕ್ಕೂ ಕೂಡ ಹೌದು. ಯಾಕಂದ್ರೆ SITಯ ಮುಂದೆ ಏನು ಸಾಲು ಸಾಲು ದೂರುಗಳು ಬರ್ತಾ ಇದೆ, ಆರೋಪ ಪ್ರತ್ಯಾರೋಪಗಳು ಬರ್ತಾ ಇದೆ. SIT ಒಂದು ಇದಕ್ಕೆ ನಿರ್ಧಾರ ಬರೋದಕ್ಕೆ ಬಹಳ ಸಮಯ ಬೇಕಾಗುತ್ತೆ. ಯಾಕಂದ್ರೆ ಈಗಾಗಲೇ ಒಂದ್ ಕಡೆಯಿಂದ ಅಸ್ಥಿ ಪಂಜರದ ವಿಚಾರವಾಗಿ ಏನು ಅನಾಮಿಕ ದೂರುದಾರನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ತನಿಖೆ ಅವಶ್ಯಕತೆಗಳು ಇದೆ. ಈ ನಡುವೆ ಬರ್ತಾ ಇರುವಂತಹ ಈ ಪ್ರಕರಣಗಳು, ಆರೋಪಗಳು, ಅದರ ಸತ್ಯಾಸತ್ಯತೆ ಏನು ಅನ್ನೋದನ್ನ ಕೂಡ SIT ಪರಿಶೀಲನೆ ಮಾಡೋದಕ್ಕೆ ಸಾಕಷ್ಟು ಸಮಯ ಬೇಕಾಗುತ್ತೆ. ಆದ್ರೆ ಈ ಒಂದು ಪ್ರಕರಣ ಸಂಬಂಧಪಟ್ಟ ಹಾಗೆ ಕೆಲವರು ಇದು ಡೆಡ್ ಎಂಡಿಗೆ ಹೋಯಿತು, ಇನ್ನು ಮುಗ್ದೇ ಹೋಯಿತು ಅನ್ನುವಂತ ರೀತಿಯ ನಿರ್ಧಾರಕ್ಕೆ ಅಥವಾ ಚರ್ಚೆಗಳಿಗೆ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸುವುದನ್ನ ನೋಡ್ತಾ ಇದೀವಿ. ಆದ್ರೆ ಇದು ಮುಗಿಯುವಂತ ಅಧ್ಯಾಯ ಅಂತ ಕಾಣ್ತಾ ಇಲ್ಲ. ಯಾಕಂದ್ರೆ ನಿನ್ನೆ ಕೂಡ ಒಬ್ರು ಹೊಸ ದೂರುದಾರರು ಬಂದಿದ್ದಾರೆ, ಆದ್ರೆ ಅದರ ಸತ್ಯಾಸತ್ಯತೆ ಏನು ಅನ್ನೋದು ಇನ್ನಷ್ಟೇ ತಿಳಿಬೇಕಾಗಿದೆ. ಅಂದ್ರೆ ಆರೋಪ ಪ್ರತ್ಯಾರೋಪಗಳು ಆಗ್ತಾ ಇದೆ. ಈ ನಡುವೆ ಬರ್ತಾ ಇರುವಂತ ಒಂದು ಮಾಹಿತಿ ಏನು ಅಂದ್ರೆ SIT ಮುಂದಕ್ಕೆ ಉತ್ಖನನ ಮಾಡುತ್ತಾ ಇಲ್ವಾ ಅನ್ನುವಂಥದ್ದೇ ಪ್ರಶ್ನೆ. ಯಾಕಂದ್ರೆ ಪ್ರಮುಖವಾಗಿರುವಂತದ್ದು ಆ ಅನಾಮಿಕ ದೂರುದಾರನ ಪ್ರಕರಣ, ಆತ ಹೂತು ಹಾಕಿರುವಂತ ಶವಗಳು ಅಥವಾ ಅಲ್ಲಿರುವಂತಹ ಅಸ್ಥಿ ಪಂಜರಗಳು ಇದೆಯಾ ಅಥವಾ ಇಲ್ಲ ಅನ್ನುವಂಥದ್ದೇ ಪ್ರಮುಖವಾಗಿರುವಂತ ವಿಚಾರ. ಹಾಗಾಗಿ SIT ಹೆಚ್ಚಿನ ಗಮನವನ್ನ ಆ ತನಿಖೆಯತ್ತ ನೀಡ್ತಾ ಇದೆ. ಪ್ರಮುಖವಾಗಿ ಮುಂದೆ ಉತ್ಖನನ ಮಾಡಬೇಕು ಬೇಡ ಅನ್ನುವಂಥ ನಿರ್ಧಾರದಲ್ಲಿ. ಯಾಕಂದ್ರೆ ಈಗ ಉತ್ಖನನಕ್ಕೆ ಹಾಕಿರೋದು ತಾತ್ಕಾಲಿಕ ಬ್ರೇಕ್ ಆಗಿದೆ. ಯಾಕಂದ್ರೆ ಇನಿಷಿಯಲ್ ಆಗಿ ಇಷ್ಟು ಪಾಯಿಂಟ್ ಗಳನ್ನ ಮಾರ್ಕ್ ಮಾಡಿದ್ರು, ಆ ಪಾಯಿಂಟ್ ಗಳಾದ ಬಳಿಕ ಅಲ್ಲಿ ಬರುವಂತ ವರದಿಯ ಆಧಾರದಲ್ಲಿ, ತನಿಖೆಯ ವರದಿಯ ಆಧಾರದಲ್ಲಿ ಮುಂದೆ ಉತ್ಖನನ ಮಾಡಬೇಕು ಮಾಡಬಾರ್ದು ಅನ್ನುವಂತ ನಿರ್ಧಾರಕ್ಕೆ SIT ಬರಬೇಕು ಅಂತ ಅಂದುಕೊಂಡಿತ್ತು. ಹಾಗಾಗಿ ನಿನ್ನೆ ಕೂಡ ಪ್ರಣವ್ ಮೋಹಂತಿ, SIT ಮುಖ್ಯಸ್ಥ ಪ್ರಣವ್ ಮೋಹಂತಿ ಅವರು ಕೂಡ ಬೆಳ್ತಂಗಡಿ SIT ಕಚೇರಿಗೆ ಬಂದಿದ್ರು. ಈಗಾಗಲೇ ಅಧಿಕಾರಿಗಳು ಕಲೆ ಹಾಕಿರುವಂತ ದಾಖಲೆ, ಮಾಡಿರುವಂತ ವಿಚಾರಣೆಗಳ ಬಗ್ಗೆ ಮಾಹಿತಿಯನ್ನ ಪಡೆದಿದ್ದಾರೆ. ಮತ್ತೆ ಮುಂದೆ ಉತ್ಖನನ ಮಾಡಬೇಕು ಮಾಡಬಾರ್ದು ಅನ್ನುವಂತ ರೀತಿಯ ವಿಚಾರವಾಗಿ ಕೂಡ ಚರ್ಚೆ ನಡೆದಿದೆ. ಜಿತೇಂದ್ರ ಕುಮಾರ್ ದಯಾಮ ಈ ವಿಚಾರವನ್ನ ಅವರ ಮುಂದಿಟ್ಟಿದ್ದಾರೆ. ಅಂದ್ರೆ ಅನಾಮಿಕ ದೂರುದಾರ ಮೊನ್ನೆ ದಿವಸದವರೆಗೂ ಕೂಡ ಆತ ಪಾಯಿಂಟ್ ನಂಬರ್ 17 ಆದ ಬಳಿಕ ಇನ್ನೊಂದಿಷ್ಟು ಜಾಗಗಳನ್ನ ನಾನು ತೋರಿಸ್ತೀನಿ ಅನ್ನುವಂತ ರೀತಿಯಲ್ಲಿ SIT ಬಳಿ ಪಟ್ಟು ಹಿಡಿದಿದೆ. ಆದ್ರೆ ಆ ಬಳಿಕವಾದಂತ ಒಂದಿಷ್ಟು ರಾಜಕೀಯ ಬೆಳವಣಿಗೆಗಳಿಂದ ಸದ್ಯ ಉತ್ಖನನಕ್ಕೆ ಬ್ರೇಕ್ ಹಾಕಲಾಗಿತ್ತು ಮತ್ತು SIT ಅಂದುಕೊಂಡಂತ ಜಾಗದಲ್ಲಿ ಉತ್ಖನನವನ್ನ ಕೂಡ ಮಾಡಿತ್ತು. ಹಾಗಾಗಿ ಮುಂದೆ ರಿಪೋರ್ಟ್ ಬರ್ಲಿ ಅಂತ ಅವರು ಕಾದಿದ್ರು. ಹಾಗಾಗಿ ಮುಂದೆ ಏನ್ ಮಾಡ್ಬೇಕು ಅನ್ನುವಂತ ರೀತಿಯಲ್ಲಿ ವಿಚಾರವನ್ನ ಮುಂದಿಟ್ಟಂತ ಸಂದರ್ಭ ಮೋಹಂತಿ ಅವರು ಈಗ ನೀವು ಕಲೆ ಹಾಕಿರುವಂತ ದಾಖಲೆಗಳು ಮತ್ತೆ ಮುಂದೆ ಬರುವಂತ FSL ವರದಿಯ ಆಧಾರದಲ್ಲಿ ನಿರ್ಧಾರವನ್ನ ಕೈಗೊಳ್ಳಿ ಅನ್ನುವಂತ ಮಾಹಿತಿಯನ್ನ, ಸೂಚನೆಯನ್ನ ನೀಡಿದ್ದಾರೆ. ಸರ್ಕಾರದ ಮಟ್ಟದಿಂದಲೂ ಕೂಡ ಇದೇ ರೀತಿಯ ಸೂಚನೆ ಬಂದಿತ್ತು. ಅಧಿವೇಶನದವರೆಗೂ ಕೂಡ ಯಾವುದೇ ಆಕ್ಷನ್ ಪ್ಲಾನ್ ಅನ್ನ ಮಾಡೋದಕ್ಕೆ ಹೋಗಬೇಡಿ, ಕಾರ್ಯಾಚರಣೆಯ ಫೀಲ್ಡ್ ಅಲ್ಲಿ ಏನು ಮಾಡೋದು ಬೇಡ ಅನ್ನುವಂತ ರೀತಿಯಲ್ಲಿ ಮತ್ತು ಬಹಳ ರಹಸ್ಯವಾಗಿರ್ಲಿ, ನೀವು ಕಲೆ ಹಾಕಿರುವಂತ ದಾಖಲೆಗಳಾಗಿರ್ಲಿ, ಮಾಡುವಂತ ವಿಚಾರಣೆಗಳು ಬಹಳ ಕಾನ್ಫಿಡೆನ್ಷಿಯಲ್ ಆಗಿರ್ಲಿ ಅನ್ನುವಂತ ರೀತಿಯ ಸೂಚನೆಯನ್ನ ಕೂಡ ನೀಡಿತ್ತು.
ಆದಿತ್ಯ, ಈಗ ಬಹಳ ಇಂಪಾರ್ಟೆಂಟ್ ಎಲ್ರಿಗೂ ಅನಿಸ್ತಿರೋದೇನು ಅಂತಂದ್ರೆ, ಈ ಮೊದಲ ಕೇಸ್ ಇದೆಯಲ್ಲ, ತಲೆಬುರುಡೆ ಕೇಸು, ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ಅನ್ನೋದಾಗಲ್ಲ. FSLನ ವರದಿ ಬಂದಿಲ್ಲ, ಅದ್ರ ಮಧ್ಯದಲ್ಲಿ ಇನ್ನೂ ಒಬ್ಬ ದೂರುದಾರ ಬಂದಿದ್ದಾರೆ, ಮಹಿಳೆಯ ಶವ ಹೂತಾಕಿರೋದು ವಿಚಾರ ಹೇಳ್ತಾ ಇದ್ದಾರೆ, ಇನ್ನೂ ಒಂದು ಪ್ರಕರಣ ಇದೆ ಅಂತ ಇನ್ನೊಬ್ಬ ಸಾಕ್ಷಿದಾರ ಬಂದಿದ್ದಾರೆ, ಫ್ಯಾಮಿಲಿಯವ್ರು ಬಂದಿದ್ದಾರೆ, ಅದರ ಮಧ್ಯದಲ್ಲಿ ಅನನ್ಯ ಭಟ್ ಕೇಸು. ಸೊ ಇಷ್ಟೂ ಪ್ರಕರಣಗಳನ್ನು ನಾವು ನೋಡಿದಾಗ SITಗೆ ಹಾಗಿದ್ರೆ ಸಾಕಷ್ಟು ಸಮಯ ಬೇಕಾಗತ್ತೆ. ಈ ಟೋಟಲ್ ಆಗಿ ನೇತ್ರಾವತಿ ತೀರದಲ್ಲಿ ನಡೀತಾ ಇರುವಂಥ ಪ್ರಕರಣಗಳು ತಾರ್ಕಿಕ ಅಂತ್ಯ ಕಾಣೋದಕ್ಕೆ ಹಾಗಿದ್ರೆ ಸದ್ಯದಲ್ಲಂತೂ ಆಗಲ್ಲ ಅಂತ ಅನ್ಸುತ್ತೆ ಆದಿತ್ಯ.
ಆ ನೀತಿ ಹೌದು, ಯಾವಾಗ SIT form ಆಯಿತು ಆ ಸಂದರ್ಭ ಕೇವಲ ಅನಾಮಿಕ ದೂರುದಾರನ ಪ್ರಕರಣ ಮಾತ್ರವಲ್ಲದೆ ಈ ರೀತಿಯ ಅನುಮಾನಾಸ್ಪದ ಕೊಲೆ ಪ್ರಕರಣಗಳ ಒಂದು ಸಮಗ್ರ ತನಿಖೆಗೆ ಒಂದು ಆಗ್ರಹ ಕೇಳಿ ಬಂದಿತ್ತು. ಅದೇ ರೀತಿಯಲ್ಲಿ ಈ SIT form ಮಾಡಿ ಆದೇಶವನ್ನು ಹೊರಡಿಸುವ ಸಂದರ್ಭದಲ್ಲೂ ಕೂಡ ಆ ಆದೇಶದಲ್ಲೂ ಈ ವಿಚಾರಗಳು ಉಲ್ಲೇಖವಾಗಿತ್ತು ಮತ್ತು SIT help line ಅನ್ನ ಸ್ಟಾರ್ಟ್ ಮಾಡಿದ್ದು ಕೂಡ ಇದೇ ಕಾರಣಕ್ಕೋಸ್ಕರ. ಹಾಗಾಗಿ SIT ಇಲ್ಲಿ ಯಾವುದೇ ಆರೋಪ ಬಂದರೂ ಕೂಡ ಅದನ್ನ ನಿರ್ಲಕ್ಷ್ಯ ಮಾಡುವಂತ ಪರಿಸ್ಥಿತಿಗಳು ಇಲ್ಲ. ಈಗ ಬಂದಿರುವಂತ ದೂರುಗಳ ಪೈಕಿ ಬಹುತೇಕದಲ್ಲಿ ಎಲ್ಲಾ ದೂರುಗಳಲ್ಲೂ ಕೂಡ ಅದು ಏನೇ ಆಗಿರ್ಲಿ, ಯಾರ ಪರ ಆಗಿರ್ಲಿ ಯಾರದೇ ವಿರೋಧ ಆಗಿರ್ಲಿ, ಅಲ್ಲೊಂದಿಷ್ಟು ಗೊಂದಲಗಳಂತೂ ಖಂಡಿತವಾಗಿಯೂ ಇದೆ. ಸಾರ್ವಜನಿಕ ವಲಯದಲ್ಲೂ ಕೂಡ ಅದರ ಬಗ್ಗೆ ಸ್ಪಷ್ಟವಾದ ಒಂದು ಚಿತ್ರಣ ಅಥವಾ ಕ್ಲಾರಿಟಿ ಅನ್ನೋದು ಇಲ್ಲ. ಹಾಗಾಗಿ ಇದು ಇನ್ನೂ ಮುಂದುವರಿತಾ ಹೋಗೋದರ ಬದಲಾಗಿ ಅಥವಾ ಸಾರ್ವಜನಿಕವಾಗಿ ಗೊಂದಲಗಳು ಕ್ರಿಯೇಟ್ ಆಗೋದು, ಯಾಕಂದ್ರೆ ಎರಡೂ ಕಡೆಯಿಂದ ಕೂಡ ಒಂದು ಸೆನ್ಸಿಟಿವ್ ಆದ ವಿಚಾರಗಳು ಇರುವಂತದ್ದು. ಇದನ್ನ ಇದೇ ತರ ಬಿಟ್ಬಿಟ್ರೆ ಬಹುಶಃ ಅದು ಇನ್ ಫ್ಯೂಚರ್ ಅಲ್ಲೂ ಕೂಡ ಇದು ಇದೇ ರೀತಿ ಮುಂದುವರಿಯುತ್ತೆ. ಸುಖ ಸುಮ್ಮನೆ ಆರೋಪಗಳು ಆಗಬಾರದು, ಸುಖ ಸುಮ್ಮನೆ ಯಾರು ಕೂಡ ಕಾನೂನಿನ ಕುಣಿಕೆಯಿಂದ ತಪ್ಪಿಸಿಕೊಳ್ಳಬಾರದು. ಹಾಗಾಗಿ SIT ಇದಕ್ಕೊಂದು ಪೂರ್ಣ ವಿರಾಮ ಈ ಸಂದರ್ಭದಲ್ಲಿ ಒಂದು ಒಳ್ಳೆ ಸಮಯ ಇದು ಕೂಡಿ ಬಂದಿರೋದು. ಹಾಗಾಗಿ SIT ಎಲ್ಲದಕ್ಕೂ ಕೂಡ ಒಂದು ತಾರ್ಕಿಕ ಅಂತ್ಯವನ್ನ ನೀಡಬೇಕು ಅನ್ನೋ ಒಂದು ಆಗ್ರಹ ಕೂಡ ಇದೆ. ಹಾಗಾಗಿ SIT ಕೂಡ ಇದನ್ನ ಬಹಳ ಗಂಭೀರವಾಗಿ ಪರಿಗಣಿಸಿದಂತೆ ಇದೆ. ಯಾಕಂದ್ರೆ ಅನನ್ಯ ಭಟ್ ಪ್ರಕರಣ ಈಗ ಮುನ್ನೆಲೆಗೆ ಬಂದ ಬಳಿಕ ಈಗ ಕಳೆದ 3-4 ದಿನಗಳಿಂದ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಒಂದಿಷ್ಟು ಜನ ಅದು ಸುಳ್ಳು ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ, ಫೇಕ್ ಅನ್ನುವಂಥದ್ದನ್ನ ಕೂಡ ಹೇಳ್ತಾ ಇದ್ದಾರೆ ಮತ್ತು ಈ ರೀತಿ ಸಾಕಷ್ಟು ಗೊಂದಲಗಳು ಕೂಡ ಇದೆ. ಆದ್ರೆ ಈ ನಡುವೆ ಆ ಪ್ರಕರಣ ಈಗ SIT ಹೆಗಲಿಗೆ ಬಿದ್ದಿರೋದು ಬಹಳ ಕುತೂಹಲಗಳಿಗೆ ಕಾರಣವಾಗಿರೋದು. ನಿನ್ನೆಯಷ್ಟೇ DG IGP ಅವರು ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಆದೇಶವನ್ನ ಕೂಡ ನೀಡಿದ್ದಾರೆ. ಏನೋ ಅವರು ಧರ್ಮಸ್ಥಳ ಠಾಣೆಯಲ್ಲಿ ಒಂದು ದೂರು ನೀಡಿದ್ರು ಅನನ್ಯ ಭಟ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅವರ ತಾಯಿ ಸುಜಾತಾ ಭಟ್. ಆ ಪ್ರಕರಣವನ್ನ ಕೂಡ SITಯ ಹೆಗಲಿಗೆ ಹಾಕಲಾಗಿದೆ. ಅಂದ್ರೆ ಈ ರೀತಿ ಒಂದು ಪ್ರಕರಣವನ್ನ SIT ಕೊಡುವ ಸಂದರ್ಭದಲ್ಲಿ ಒಂದು ರೀತಿಯ ವಿಚಾರಣೆ ಅಥವಾ ಒಂದು ಕೂಲಂಕುಷ ಒಂದು ಮೇಲ್ನೋಟದ ಒಂದು ತನಿಖೆಯನ್ನ ಮಾಡಿರ್ತಾರೆ. ಹಾಗಾಗಿ SITಗೆ ಏನಾದರೂ ಇದರಲ್ಲಿ ಗಂಭೀರವಾದ ಅಂಶಗಳು ಅಥವಾ DG IGP ಸೇರಿದಂತೆ ಪೊಲೀಸ್ ಇಲಾಖೆಗೆ ಏನಾದರೂ ಇದ್ರ ಬಗ್ಗೆ ಗಂಭೀರವಾದ ಅಂಶಗಳು ಕಂಡು ಬಂದಿದೆಯಾ ಅನ್ನುವಂತ ಅನುಮಾನಗಳು ಕೂಡ ಇದೆ. ಯಾಕಂದ್ರೆ ಅವರು ಇಷ್ಟು ದಿನ ತೆಗೆದುಕೊಂಡು, ಯಾಕಂದ್ರೆ ಮೊದಲ ಬಾರಿಗೆ ಮೊದಲ ದೂರು ಬಂದಿದ್ದೆ ಅನನ್ಯ ಭಟ್ ಇದ್ದು, ಆದ್ರೆ ಆ ಬಳಿಕ ಬಂದಂತ ದೂರುಗಳು ಕೂಡ SIT ಹೆಗಲಿಗೆ ಬಿದ್ದಿದ್ರು ಕೂಡ ಅನನ್ಯ ಭಟ್ ಪ್ರಕರಣ ಮಾತ್ರ SIT ಹೆಗಲಿಗೆ ಬಿದ್ದಿರ್ಲಿಲ್ಲ. ಆದ್ರೆ ಬಹಳ ದಿನಗಳ ಬಳಿಕ SIT ಅಥವಾ ಅಧಿಕಾರಿಗಳು ಒಂದು ಪ್ರಾಥಮಿಕವಾದ ತನಿಖೆಯನ್ನ ಮಾಡಿ ಇದು ಈ SIT ತನಿಖೆಗೆ ಫಿಟ್ ಅನ್ನುವಂತ ಒಂದು ನಿರ್ಧಾರಕ್ಕೆ ಬಂದ ಬಳಿಕವೇ ಈಗ SIT ಹೆಗಲಿಗೆ DG IGP ಅವರಿಗೆ ಕೇಸನ್ನ ಹಾಕಿದ್ದಾರೆ. ಹಾಗಾಗಿ ಇದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಆ ಮುಂದಿನ ಕಾರ್ಯಾಚರಣೆ ಯಾವ ತರ ನಡೆಯುತ್ತೆ ಅನ್ನುವಂತ ರೀತಿಯಲ್ಲಿ ಇನ್ನೊಂದು ಕಡೆಯಿಂದ ದೂರುದಾರ ಜಯಂತ್ ಅವರು ಕೊಟ್ಟಂತ ಒಂದು ಬಾಲಕಿಯ ಶವ ಹೂತಂತ ಪ್ರಕರಣ ಕೂಡ ಇದೆ. ಇದರ ಜೊತೆಗೆ 2010ರಲ್ಲಿ ಮಹಿಳೆಯ ಶವವನ್ನ ಒಂದೇ ದಿನದಲ್ಲಿ ಅಪರಿಚಿತ ಶವ ಅಂತ ಹೇಳಿ ದಫನ ಮಾಡಿದ್ದಾರೆ ಅನ್ನುವಂತ ಗಂಭೀರವಾದ ಆರೋಪ. ಈ ಪ್ರಕರಣ ಇಡೀ ಈ SIT ತನಿಖೆಯ ದಿಕ್ಕನ್ನ ಆಯಾಮವನ್ನ ಬದಲಿಸುವಂತ ಶಕ್ತಿಯನ್ನ ಕೂಡ ಹೊಂದಿರುವಂತದ್ದು, ಅಂದ್ರೆ ಆರೋಪ ನಿಜವಾಗಿದ್ದಲ್ಲಿ. ಹಾಗಾಗಿ SIT ಮುಂದೆ ಸಾಕಷ್ಟು ಪ್ರಕರಣ ಇದೆ ನೀತಿ. ಇದು ಅಂತ್ಯವಾಗುವಂತ ಅಂದ್ರೆ ಬಹಳ ಬೇಗ ಅಂತ್ಯವಾಗುವಂತ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಸಾಕಷ್ಟು ತಿಂಗಳುಗಳು ಕೂಡ ಹೋಗಬಹುದು ಈ ತನಿಖೆಗೆ ಸಂಬಂಧಪಟ್ಟ ಹಾಗೆ. ಇನ್ನೊಂದು ಕಡೆಯಿಂದ ಅನಾಮಿಕ ದೂರುದಾರ ತೋರಿಸುವಂತ ಜಾಗಗಳು ಮುಂದಕ್ಕೆಲ್ಲಾದ್ರೂ ಆತ ತೋರಿಸುವಂತ ಜಾಗದಲ್ಲಿ ಅಸ್ಥಿಪಂಜರ ಸಿಕ್ಕರೆ ಅದು ಕೂಡ ಬೇರೆ ಸ್ವರೂಪವನ್ನ ಪಡೆದುಕೊಳ್ಳುವಂತ ಸಾಧ್ಯತೆ ಇದೆ. ಹಾಗಾಗಿ ಮುಂದಿನ ಕಾರ್ಯಾಚರಣೆಗೂ ಮುನ್ನ SIT ಒಂದು ಬಹಳ ಬಲಿಷ್ಠವಾಗಿರುವಂತಹ ಗ್ರೌಂಡ್ ವರ್ಕ್ ಗೆ ಮುಂದಾಗಿರೋದನ್ನ ಗಮನಿಸಬಹುದು. ಈಗ ಆಗಿರುವ ತನಿಖೆ ಮತ್ತು ಮುಂದೆ ಆಗುವಂತ ತನಿಖೆಗೆ ಬೇಕಾದಂತ ಪೂರಕವಾದ ಎಲ್ಲಾ ಅಂಶಗಳನ್ನ, ಎಲ್ಲಾ ದಾಖಲೆಗಳನ್ನ ಕ್ರೋಢೀಕರಿಸಿಕೊಂಡು ಬಲವಾದ ಸಾಕ್ಷ್ಯ, ಬಲವಾದ ಮಾಹಿತಿಯ ಮೂಲಕವೇ ಮುಂದೆ ಅವರ ಕಾರ್ಯಾಚರಣೆಗೆ ಇಳಿಯುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದೆ ನೀತಿ.
Okay, thank you Aditya.